Welcome back to my channel. So ಈ ವ್ಲಾಗಲ್ಲಿ ನನ್ನ ಫ್ರೆಂಡ್ಸ್ ಬಂದಿದ್ದಾರೆ. ನಾವೆಲ್ಲ ಊಟ ಮಾಡಕ್ ಹೋಗ್ತಿದೀರಿ. ನನ್ಗೆ ಹುಷಾರಿಲ್ಲ, ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ. ರೋಡಲ್ಲಿ ಯಾರು ಬಂದು ಗಾಡೀಲಿ ಇರ್ತಾರೋ ಗೊತ್ತಿಲ್ಲ. ಸೊ ಅಲ್ಲಿ ಹೋಗ್ಬಿಟ್ಟು ರೆಕಾರ್ಡ್ ಮಾಡ್ತೀನಿ. ಬಾಯ್.
ಹೋಟೆಲ್ ಮನೆ ಹತ್ರ ಇತ್ತು, ಸೊ ಬೇಗ ರೀಚ್ ಆದ್ರಿ. ಬೈ ವಾಕಬಲ್ಲೇ ಹೋಗ್ಬಿಟ್ರಿ. ಸ್ವಲ್ಪ ರಶ್ ಇತ್ತು, ವೇಟ್ ಮಾಡಿ ಹೋಗಿ ಮೆನ್ಯೂ ನೋಡಿ ಸೆಲೆಕ್ಟ್ ಮಾಡಿದ್ರಿ.
ಕೇಕ್ನ
ಸ್ಟಾರ್ಟ್ ಸ್ಟಾರ್ಟ್ ಅಂತ ಹೇಳು.
ಸ್ಟಾರ್ಟು.
ಇದು ಚಿಕನ್ ಬಿರಿಯಾನಿ, ಇದು ಪೆಪ್ಪರ್ ಚಿಕನ್, ಇದು ಪರೋಟ, ಅದು ಅಗೇನ್ ಚಿಕನ್ ಬಿರಿಯಾನಿ, ಇದು ಶೇರ್ವಾ, ಇದು ಪಚ್ಚಡಿ.
ನೀನ್ ಯಾರು?
ಸೋಫಿ.
ಪರೋಟ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ, ತುಂಬಾ ಮೈದಾ ಮೈದಾ ಆ ಥರ ಎಲ್ಲ ಇದ್ದಿಲ್ಲ, ತಿನ್ಬೋದು. So okay, nice, it was nice. ಮತ್ತೆ ಚಿಕನ್ ಬಿರಿಯಾನಿ ಬಂದು ಸೇಮ್ ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ ಇದೆಯಲ್ವಾ, ಸಿಮಿಲರ್ ಟು ಆ ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ಸೇರ್ವಾನಿ ಚೆನ್ನಾಗಿತ್ತು, ಪರೋಟಾಗೆ ಕೊಟ್ಟಿದ್ದಿದ್ದು.
I love you. ತಿನ್ನು, ಕೊಡು ಮತ್ತೆ.
ಏ, ನಾನ್ ಬೇಡ.
ನೀನ್ ಬೇಡನೆ, ಬೀಡ ತೋರ್ಸೆ ಅಂದಿದ್ದು.
ಹಾ,
ಒಂದು ಹುಡುಗಿ ಇದ್ಲು, ನಾನು ಇವಳಿಗೆ ಗಿಫ್ಟ್ ಕೊಟ್ಟಿದ್ದೆ. ಏನ್ ಗಿಫ್ಟ್ ಅದು? ಕೀ ಚೈನ್, ನಾಯಿ ನಾಯಿ ಚೈನು.
ನಾಯಿ ಚೈನ್.
ಆ ದೊಡ್ಡ ನಾಯಿ ಆ ದೊಡ್ಡ ನಾಯಿ ಬಂದು ಕಿತ್ಕೊಂಡ್ಬಿಡ್ತು ಗೈಸ್.
ಚಿಕ್ಕ ವಯಸ್ಸಲ್ಲಿ ನನಗೆ ಬಳೆ ಅಂಗಡಿ, ಬಳೆ ಬಂಡಿ ಅಂದ್ರೆ <clears throat> ತುಂಬಾ ಇಷ್ಟ. ಇವಾಗೆಲ್ಲ ಬೋರ್ ಹೊಡ್ಬಿಟ್ಟಿದೆ, ಏನ್ ಮಾಡೋದು. ಮತ್ತೆ ಊಟ ಎಲ್ಲ ಮಾಡ್ಕೊಂಡು ಮನೆಗೆ ಬಂದ್ರಿ. ಮನೆಗೆ ಬಂದ್ಮೇಲೆ ಪಾಪು ಹತ್ರ ಮಾತಾಡಿ ಆಟಾಡಿ, <clears throat> ನಾವು ಸ್ವಲ್ಪ ಮಾತಾಡಿ ಕಷ್ಟ ಸುಖ ಹಂಚ್ಕೊಂಡು, ಸೊ ಇದೇ ಹೀಗೋಯ್ತು. ಈವ್ನಿಂಗ್ ಒಂದು ಕಾಫಿ ಕುಡಿದು, ಗೈಸ್ ನಾನು ಮಾಡಿರೋ ಸ್ವೀಟು ಕೊಟ್ಟೆ, ಚೆನ್ನಾಗಿದೆ ಅಂತ ಹೇಳಿದ್ರು. I felt happy also. ಮತ್ತೆ ಡಿನ್ನರ್ಗೆ ಮಮ್ಮಿ ಚಪಾತಿ ಮಾಡಿದ್ರು, ಮತ್ತೆ ಬೀಟ್ರೋಟ್ ಪಲ್ಯ ಮಾಡಿದ್ರು.
ಯಾರೋ ಒಬ್ಬರು ಹಾಸ್ಪಿಟಲ್ಗೆ ಬಂದಿದ್ದರು. ಏಜ್ ಬಂದ್ಬಿಟ್ಟು ಒಂದು ತರ್ಟಿ ಇಯರ್ಸ್ ಆಗಿರ್ಬೋದು, ಅವ್ರು ತರ್ಟಿ ಟೂ ಇರುತ್ತೆ ಅಷ್ಟೇ. ಡೊಮೆಸ್ಟಿಕ್ ವೈಲೆನ್ಸು. ಆ ಅಕ್ಕಾಗೆ ಅವ್ರ ಹಸ್ಬೆಂಡ್ ಏನೋ ಹೊಡೆದ್ಬಿಟ್ಟಿದ್ದಾರೆ ತಲೆಗೆ, ಫುಲ್ಲು ಬ್ಲೀಡ್ ಆಗ್ತಿದೆ, ರಕ್ತ ಹೋಗ್ತಿದೆ. ಬಟ್ ಅವ್ರು ನಾರ್ಮಲ್ ಆಗೇ ಇದ್ದಾರೆ. Maybe she is used to it or what ಅಂತ ಏನು ಗೊತ್ತಿಲ್ಲ. ಬಟ್ ಪ್ಲೀಸ್ ಯಾರೂ ಆ ಥರ ಇರಬೇಡ್ರಿ. Nobody deserves to be like that. ತಪ್ಪು ಯಾರದೇ ಆಗಿದ್ರು it's fine, but don't hurt anybody physically ಅಷ್ಟೇ. ಸೊ ಗಾಯ್ಸ್, ಅವರು ಮನೆಗೆ ಹೋದರು. ನಾನು ಪಾಪಕ್ಕೆ ಊಟ ಮಾಡಿಸ್ಬೇಕಾಗಿತ್ತು, ಮಾಡಿಸ್ ಮಾಡಿಸಿದ್ದಾಯಿತು. And I am feeling better also. ಹುಷಾರಿದ್ದಿಲ್ಲ, injection ಹಾಕಿಸ್ಕೊಂಡ್ಮೇಲೆ okay. Full dark circle ಎಲ್ಲ ಬಂದ್ಬಿಟ್ಟಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ನನ್ನ ಶಾರ್ಟ್ಸ್ ವೀಡಿಯೋಸ್ನು ಸಹ ನೋಡಿ ಸಪೋರ್ಟ್ ಮಾಡಿ. Thank you so much for watching. Bye bye.